ಇಟ್ಟಾಕಿ ನಾನ ಮನುಷ್ಯರಿಗೆ
ಮನುಷ್ಯರಿಗೆ ಎರಡು ಸ್ಥಾನಗಳ ತಯಾರ ಮಾಡಿ ಬಿಟ್ಟಾಕಿ ನಾನ.
ಏ ಮನುಷ್ಯರಿಗೆ ಎರಡು ಸ್ಥಾನಗಳ ತಯಾರು ಮಾಡಿ ಇಟ್ಟಾಕಿ ನಾನ ಮನುಷ್ಯ
ಮನುಷ್ಯರಿಗೆ ಎರಡು ಸ್ಥಾನಗಳ ತಯಾರ ಮಾಡಿ ಬಿಟ್ಟಾಕಿ ನಾನ.
ಹಾಲಿನ ರೂಪ ಕೇಳರೆ ಬರುವಂಗ ಮಾಡೋಣ. ಏ ಹಿಂಗ ಹಾಡ ಹುಡುಗ ನೀನ, ಹಿಂಗ ಹಾಡಿ ಹೇಳೋ ಹುಡುಗ ನೀನ.
ಕೋಡಿ ಕುಂತರ ದೈವ ಜನ ಹಾಡಿ ಹಾಡಿ ಹೇಳುವೆ ನಾನ. ಕೋಡಿ ಕುಂತರ ದೈವ ಜನ ಹಾಡಿ ಹಾಡಿ ಹೇಳುವೆ ನಾನ. ವಿಚಾರ ಮಾಡರಿ ದೇವಾಯದನ, ವಿಚಾರ ಮಾಡರಿ ನೀವು ಯದನ.
ಶಂಭುವನಲ್ಲಿ ನಾನೊಂದು ಶ್ರವಣ ವಿಜ್ಞಾಪನೆ.
ಹಾ ಹೇಳ್ರಿ ಸರ.
ಅದಕ್ಕೆ ಮಾಸ್ತರ ಸೋಜೋಡಿ ಕಲಾವಿದರು ತಮ್ಮ ಬಹಳ ಶಾಣ್ಯರದಾರ, ಬಹಳ ವಿಚಾರವಂತರದಾರ, ಪುರಾಣ ಪಂಡಿತರು ಅದಾರ.
ಹಾ ಹಾ ಹೌದು, ಪುರಾಣ ಪಂಡಿತರು ಅದಾರ. ಹಾ ಹಾ ಏನ್ ಹೇಳಿದ್ರಿ ಸರ?
ಅದಕ್ಕೆ ಹೇಳಿದ್ರ ಮಾಸ್ತರ, ಚುಂಚನೂರು ಗ್ರಾಮದಿಂದ ಹಿರಿ ಕಲಾವಿದರು ಬಂದಿದಾರ.
ಹೌದು
ಹದಿನೆಂಟು ಪುರಾಣ ಒಂದು ಸಾಲು ಬಿಡ್ಲಂಗ ಒಂದು ಕಾಮ ಬಿಡ್ಲಂಗ ಅಂತ ಏನು ಹೇಳಿದ್ರೆ ಸಾಲು ಗುರ್ತದಾವ, ಕಾಮ ಪಾಮ ಏನು ಗುರುತಿಲ್ಲ ನಮಗ.
ಹೌದ್ರಿ ಸರ, ಹೌದು.
ಹೌದಿಲ್ಲ? ಇತ್ತಿತ್ಲ ಕಾಮಗಳು ಜಾಸ್ತಿ ಆಗ್ಯಾವ.
ಹಾ ಹಾ
ಕಾಮ ಕೆಟ್ಟವ್ರು ಅದಾರ, ಕಾಮ ಮಾಡೋರು ಅದಾರ ಈಗ.
ರೆಡಿ ಮಾಡೋರು ಈಗ.
ಹೌದಿಲ್ಲ?
ಹೌದು
ಈಗ ನಾವು ಓದುವಂತ ಪುರಾಣಗಳು ಒಂದೇ ಲೆವೆಲ್ ಇದ್ದುವಾಗ ಕಾಮನು ಕರೆಕ್ಟ್ ಇದ್ದು, ಸಾಲು ಕರೆಕ್ಟ್ ಇದ್ದು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಈಗಿನವ್ರು ಒಂದ್ ಸ್ವಲ್ಪ ಕಾಮ ಪಾಮ ಚೇಂಜ್ ಚೇಂಜ್ ಮಾಡೋ ಮ್ಯಾಲದ.
ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಅದಕ್ಕೆ ನಮ್ಮ ಸಹಜೋಡಿ ಕಲಾವಿದರು ಹೇಳಿದ್ರು.
ಏನ್ ಹೇಳಿದ್ರಿ ಸರ?
ಅದಕ್ಕೆ ತಮ್ಮ ಒಂದು ಮಾತು ನೆನಪಿಗೆ ಬರ್ತದ, ಆ ಗುರುವಿನ ಶಿಕ್ಕಿಂತ ಶಿಷ್ಯ ದೊಡ್ಡವಂತ.
ಅದು ಏನ್ರಿಪ್ಪ? ಹೌದು ಹೌದ್ರಿಪ್ಪ,
ಹೌದಿಲ್ಲ? ಗುರು ಎಷ್ಟೇ ದೊಡ್ಡವಿದ್ರು, ಹೌದಿಲ್ಲ, ಅವನಕ್ಕಿಂತ ಒಂದು ಹೆಚ್ಚು ಯಾರಪ್ಪ ಅಂದ್ರೆ ಶಿಷ್ಯ ದೊಡ್ಡವಂತ.
ಅವನಕ್ಕಿಂತ ಹತ್ತು ಪಟ್ಟ.
ಹೌದಿಲ್ಲ?
ಹೌದ್ರಿಪ್ಪ, ಹೌದು.
ಇದು ಈಗ ಈಗ ನಾವು ಮಾಡಿದ್ದಲ್ಲ, ಇದು ಈ ಸೃಷ್ಟಿ ಹುಟ್ಟು ಪೂರ್ವದಲ್ಲಿ ಇದೇ ಇದೇ ಸೇಮ್ ನೇಮ್ ಅದ.
ಹಾ ಹಾ ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಯಾಕಂದ್ರ ಆ ಧರ್ಮಕ್ಕೆ ವಿರುದ್ಧಾಗಿ ಯಾರು ನಡಿಬಾರ್ದು ನಾವು.
ಹಾ ಹೌದು.
ಹೌದಿಲ್ಲ?
ಹಾ ಹಾ
ಗುರುವಿನಕ್ಕಿಂತ ಶಿಷ್ಯ ದೊಡ್ಡವದಾನ.
ಹೌದ್ರಿಪ್ಪ.
ಅದಕ್ಕೆ ತಮ್ಮ ಒಂದು ಗಿಡ ದೊಡ್ಡದಿರ್ತದ, ಆದ್ರೆ ಗಿಡದ ಪಕ್ಕದಲ್ಲಿ ಮತ್ತೊಂದು ಸಣ್ಣ ಗಿಡ ಇರ್ತದ. ಬಹಳ ಸಣ್ಣ ಗಿಡ ಏನಿರ್ತದ, ಮದ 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 ಅನ್ನುವಂಗ ತಮ್ಮ ತಪ್ಪಲಿ ಇರ್ತದ.
ಹಾ ಹಾ ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಅದಕ್ಕೆ ತಮ್ಮ ಆ ಗಿಡದಾಗ ಹನ್ನೇಲಿ ಇರ್ತದ.
ಹಾ ಹಾ
ದೊಡ್ಡ ಗಿಡದಾಗ ಹನ್ನೇಲಿ ಉದುರುವಾಗ ಹಸರೇಲಿ ನಗುತ್ತಿತ್ತಂತ.
ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಅದಕ್ಕೆ ತಮ್ಮ ನಾವು ನಾವು ಎಷ್ಟಾದ್ರೂ, ಹೌದಿಲ್ಲ, ಅದ್ರ ಮಗ್ಗಲ್ದಾಗ ಒಂದು ಚಿಕ್ಕ ಗಿಡ ಇರ್ತದ.
ಹಾ ಹಾ ಹನ್ನೆರಡು. ಹೌದು
ಆ ಗಿಡದಕ್ಕಿಂತ ಎಂದಿದ್ರು ಮಾಲ್ ದೊಡ್ಡದಾಗುದನ ಸಣ್ಣ ಗಿಡ.
ಹೌದು, ಸಣ್ಣದ ದೊಡ್ಡದಾಗುದ.
ಹೌದಿಲ್ಲ? ಸಣ್ಣ ಗಿಡ ದೊಡ್ಡದಾಗುದನ.
ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕೆ ತಮ್ಮ ಸಹಜೋಡಿ ಕಲಾವಿದರು ಹೇಳಿದ್ರು, ಒಂದಷ್ಟು ವಿಷಯಗಳು ಮಾತಾಡಿದ್ರು, ಗಣಪತಿ ಬಗ್ಗೆ ಮಾತಾಡಿದ್ರು ತಮ್ಮ.
ಏನ್ ಹೇಳಿದ್ರಿ ಸರ? ಹೌದು.
ಅದಕ್ಕೆ ನಮ್ಮ ದೇವಿ ಬಗ್ಗೆನೂ ಮಾತಾಡಿದ್ರು.
ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕೆ ನಿಮ್ಮ ದೇವಿನ ಯಾರು ಪೂಜೆ ಮಾಡಿದ್ರ, ನಮ್ಮ ಅಪ್ಪನ ಹೆಂಗ್ ನೋಡಿ ಪೂಜೆ ಮಾಡ್ತಾರ, ನಿಮ್ಮ ದೇವಿನ ಪೂಜೆ ಮಾಡ್ಬೇಕಾದ್ರೆ ನಮ್ಮ ಅಪ್ಪನ ಆಶೀರ್ವಾದ ಮಾಡ್ಯಾರ, ಆಕೆ ತಲೆ ಮೇಲೆ ಹಸ್ತ ಇಟ್ಟ ಕೆಲಸ ನಿನಗೆ ಜಗತ್ತದ ಭೂಮಿ ಮೇಲೆ ನೀನು ಎಲ್ಲರೂ ಪೂಜೆ ಮಾಡ್ಲಿ ಅಂತ ಹೇಳಿ ಕೆಲಸ.
ಹಾ ಹಾ ಹೌದು.
ಅದಕ್ಕೆ ನಮ್ಮ ಸಹಜೋಡಿ ಕಲಾವಿದರು ಒಂದು ಮಾತು ನೆನಪಿಗೆ ಬರ್ತದ.
ಏನ್ರಿ ಸರ್ ಅದು?
ಅದಕ್ಕೆ ನಮ್ಮ ಮೂವತ್ತ್ ಮೂರು ಕೋಟಿ ದೇವತೆಗಳ ಅರವತ್ತಾರು ಕೋಟಿ ರಾಕ್ಷಸಿದ್ರ ಮಾಸ್ತರ.
ಹಾ ಹಾ.
ಅದಕ್ಕೆ ತಮ್ಮ ರಾಕ್ಷಸರುಗಳ ಸಂಖ್ಯೆ ಹೆಚ್ಚಿತ್ತು, ದೇವತೆಗಳ ಸಂಖ್ಯೆ ಕಡಿಮೆ ಇತ್ತು.
ಕಡಿಮೆ ಇತ್ತು.
ಹೌದಿಲ್ಲ?
ಹೌದು.
ಆಗ ಏನಾಗ್ತಮ್ಮ, ಮೂವತ್ತ್ ಮೂರು ಕೋಟಿ ದೇವತೆಗಳು ಏನು ಮಾಡಿದ್ರ ಅಂದ್ರ ದೈತ್ರನು ಸವಾರು ಮಾಡಕ್ ನೀಗದಿಲ್ಲ.
ಹೌದು.
ಇವರಿಗೆ ದೈತ್ರನ ಸವಾರು ಮಾಡಕ್ ನೀಗದಿಲ್ಲ.
ದೈತರ ಸವಾರ ಮಾಡಕ್ಕಾಗ್ಲಿಲ್ಲ. ಹಾ ಹಾ.
ಇವ್ರು ಹೇಳಿದ್ರ, ಅಯ್ಯ ನಮ್ಮಪ್ಪ ನಿನ್ನ ತಲೆ ಮೇಲೆ ಕೈ ಇಟ್ಟಾನ ಪೂಜೆ ಮಾಡ್ಲಿ ಅಂತೇಳಿ, ನಾ ಕೈ ಇಡ್ತೀನೋ ನೀ ಕೈ ಇಡ್ತೀನಿ ನೋಡಿ ಇಲ್ಲಿ.
ಇಲ್ಲಿ ಗೊತ್ತಾಕತ್ತಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ನೋಡಿಲಿ ಮೂವತ್ತ್ ಮೂರು ಕೋಟಿ ದೇವತೆಗಳಿದ್ರು.
ಹಾ ಹಾ.
ಅಂಧಕಾಸುರ ದೈತ್ಯ ತಮ್ಮ ಶಂಭು ನಿಶುಂಭರು ರಕ್ತ ಬೀಜಾಸುರ ಆ ಭೂಮಿಗೆ ನೋಡಿಲಿ ತಮ್ಮ, ಅವನು ಒಂದ್ ಹನಿ ರಕ್ತ ಭೂಮಿಗೆ ಬಿದ್ರು ಎಷ್ಟೋ ಮಂದಿ ದೈತ್ರು ಹುಡ್ತಾ ಇದ್ರಂತ.
ಹಾ ಹಾ. ಕೋಟಿಗಟ್ಲೆ ಹುಡ್ತಿದ್ರ.
ಅದಕ್ಕೆ ತಮ್ಮ ನೋಡಿಲಿ ನಿನ್ನ ದೇವತೆಗಳ ವಿಚಾರ ಮಾಡಿದ್ರು.
ಏನಂತ ಮಾಡಿದ್ರಿಪ್ಪ?
ಈಗ ನಮ್ಮ ಕೈಲಿ ದೈತ್ರು ಮರ್ದನ ಆಗಂಗಿಲ್ಲ, ಆ ಹೆಣ್ಣು ಮಕ್ಕಳಿಂದ ದೈತ್ರು ಮರ್ದನ ಆಗ್ತದೆ.
ಹಾ ಹಾ.
ಯಾಕಂದ್ರೆ ಅದು ಹೆಣ್ಣ ಮಾಯಾ ವಸ್ತು ಇದ್ದಂಗ ಅದು.
ಹೌದು.
ಹೌದಿಲ್ಲ?
ಹಾ.
ಹೆಣ್ಣು ಮಕ್ಕಳು ಮಾಯಾ ಇದ್ದಂಗ.
ಹೌದು.
ಹೌದಿಲ್ಲ?
ಹೌದ್.
ಈ ಹೆಣ್ಣಿನಿಂದ ಮಾತ್ರ ದೈತ್ರು ಸವಾರ ಆಗ್ತದಮ್ಮ. ಇಡೀ ಮೂವತ್ತ್ ಮೂರು ಕೋಟಿ ದೇವತೆಗಳು ಅರವತ್ತಾರು ಕೋಟಿ ರಾಕ್ಷಸರ ಸೈನ್ಯವನ್ನು ಸವಾರು ಮಾಡಿದವರು ನಮ್ಮ ದೇವತೆಗಳು.
ಹಾ ಹೌದು.
ಹೌದಿಲ್ಲ?
ಹೌದ್.
ನೀವು ಹಾಗೆ ನನ್ನ ತಲೆ ಮೇಲೆ ಹಸ್ತ ಇಟ್ಟಿಲ್ಲ, ನಿಮ್ಮ ಪ್ರಾಣ ರಕ್ಷಣೆ ಮಾಡೇನೆ.
ಇಲ್ಲ ಇಲ್ಲ. ಹೌದು.
ಅದಕ್ಕೆ ನಿಮ್ಗೆ ಮೂವತ್ತ್ ಮೂರು ಕೋಟಿ ದೇವತೆಗಳು ಹಿಂದೆ ಮರ್ತ್ಯ ಲೋಕದಾಗ ಮಾನವರಾತು.
ಹೌದ್.
ನಿನ್ನ ಎಲ್ಲಿ ಬೇಕಾದಲ್ಲಿ ನಿನ್ನ ದೇವತೆಗಳು ಪೂಜೆ ಮಾಡ್ಬೇಕು, ದೇವತೆ ದೇವತೆಯಾರನ್ನ ಅಂತ ಹೇಳಿ ಕೆಸ ನಿಮ್ಮ ಅಪ್ಪಗಳು ಆಗ ನಮ್ಮ ತಲೆ ಮೇಲೆ ಕೈ ಇಟ್ಟುದಾರ.
ಹೌದು. ಹಾ ಹಾ.
ಹೌದಿಲ್ಲ? ನೀ ಏನ್ ನೋಡಿಲ್ಲ, ಹಂಗ ಏನ್ ಮಾಡಿಲ್ಲ.
ನಿನ್ನ ಪ್ರಾಣದ ಭಯಕ್ಕಾಗಿಟ್ಟಿ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ನೋಡಿಲ್ಲ, ನಾವು ನಿನ್ನ ಪ್ರಾಣ ರಕ್ಷಣೆ ಮಾಡಿದಾಗ ನೀ ಅದನ್ನ ಹೇಳಿ ನಮಗ.
ಹೌದು.
ಹೌದಿಲ್ಲ?
ಹಾ ಹಾ.
ನಾ ಏನ್ ನಿನಗ ನೋಡಿಲ್ಲ, ನೀವು ದೈತರು ನೀವು ಸಂಹಾರ ಮಾಡಿದ್ರೆ ನಿಮಗ ನಾವು ಅದ ಮಾತು ಹೇಳ್ತಿದ್ದೆವು.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅಷ್ಟೆಲ್ಲ ದೈತರು ಸಂಹಾರ ಮಾಡಿದಂದ್ರೆ ಮರ್ತದೊಳಗ ಪೈಲಿ ನಿಮ್ಮದೇ ಪೂಜೆ ಆಗ್ಲಿ ಅಂತ ಹೇಳ್ತಿದ್ದೆವು.
ಹೌದು.
ಅದಕ್ಕೆ ತಮ್ಮ ಎಲ್ಲಾ ದೈತ್ರನ್ನ ಸಂಹಾರ ಮಾಡಿದ ಸಮ ತಮ್ಮ ತಮ್ಮ ಮೂವತ್ತ್ ಮೂರು ಕೋಟಿ ದೇವತೆಗಳ ತಮ್ಮ.
ಹಾ ಹಾ.
ಅದಕ್ಕೆ ನಮ್ಮ ದೇವತೆಯರಿಗೆ ಈ ಮರ್ತ್ಯ ಲೋಕದವ್ರಿಗೆ ಎಲ್ಲಾ ಮಾನವರು ನಿನ್ನ ಪೈಲಿ ಪೂಜೆ ಮಾಡ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿದವರು.
ಹೌದ್ರಿಪ್ಪ. ಹೌದು.
ಆಗ ಹೇಳಿದವರು, ನಿಮ್ಮ ಪ್ರಾಣ ನಿಮ್ಮ ಪ್ರಾಣ ರಕ್ಷಣೆ ಮಾಡಿದಾಗ ಆ ಪದವಿ ಬಂದೈತ್ ನನಗ.
ಏನ್ ಹೇಳ್ರಿಪ್ಪ? ಹೌದ್. ಹಾ ಹಾ.
ಹೌದಿಲ್ಲ?
ಹೌದು.
ಅಲ್ಲೇನ್ ಮಾಡೀನಿ, ನೀ ಜೀವ ರಕ್ಷಣೆ ಮಾಡೀನಿ.
ಹೌದು.
ಹೌದಿಲ್ಲ? ಇದು ಸರಳ ನೀನು ಪೂಜೆ.
ಹಾ.